ಕಷ್ಟವನ್ನು ತಿಳಿದುಕೊಂಡು ಇವತ್ತು ರಾಜ್ಯಕ್ಕೆ ವರದಿ ಕೊಡೋ ಸಲುವಾಗಿ ಇವತ್ತು ರಾಜ್ಯದಿಂದ ಇವತ್ತು ನಮ್ಮ ರಾಜ್ಯದ ತಮ್ಮ ರೈತ ಮೋರ್ಚಾ, ಭಾರತೀಯ ಜನತಾ ಪಾರ್ಟಿ ರೈತ ಮೋರ್ಚಾ ಅಧ್ಯಕ್ಷರಾದಂಥ ಸನ್ಮಾನ್ಯ ಶ್ರೀ ಗುರುಲಿಂಗನಗೌಡ್ರೆ, ಅದು ಕೂಡ ಕೈ ಕೊಡುವಂಥ ಪರಿಸ್ಥಿತಿ. ಕೇವಲ ಒಂದು 20, ನಿನ್ನೆ ನಾನು ಕೃಷಿ ಅಧಿಕಾರಿ ನಮ್ಮ JD ಅವರಿಗೆ ಮಾತಾಡಿದೆ, ಜಾಯಿಂಟ್ ಡೈರೆಕ್ಟರ್ ಮಾತಾಡೋರು ಹೇಳಿದ್ರು, ಇಲ್ರಿ ಒಂದು 30-40% ಲಾಸ್ ಆಗ್ಬೋದು ಅಂತ. ನೀವು ಯಾವ ಬೇಸಿಸ್ ಮ್ಯಾಗ ಹೇಳಿಕತ್ತೀರಿ ಅಂತ. ಇಲ್ರಿ, ಇವತ್ತಿನವರೆಗೆ ಏನು ಮಳೆ ಆಗಿದೆ, ಮಳೆ ಆಗಿದ್ರು.